ಮಲೆನಾಡು ಭಾಗದ ಜನರಿಗೆ.
ಮಳೆಗಾಲದಲ್ಲಿ ಅತಿ ಹೆಚ್ಚು ಬೇಕಾಗಿರುವಂಥ ಸೀಮೆಎಣ್ಣೆ ಮಲೆನಾಡಿನ ಭಾಗದ ಜನರಿಗೆ ಹಳ್ಳಿಗಳಲ್ಲಿ ಬೇಕಾಗಿದೆ. ಏನಕ್ಕೆ ಅಂತಂದರೆ ಬಿಸಿನೀರು ಕಾಯಿಸ್ಕೋಬೇಕು ಅಥವಾ ಒಲೆ ಕಚ್ಚೋಕ್ಕೆ ಪ್ರತಿಯೊಂದಕ್ಕೂ ಬೇಕಾಗಿರುವಂಥದ್ದು ವಸ್ತು ಸೀಮೆಎಣ್ಣೆ. ಹಾಗಾಗಿ ಈಗಲಾದರೂ ಈ ಮಳೆಗಾಲದಲ್ಲಾದರೂ ರೇಷನ್ ಕೊಡುವ ಸಮಯದಲ್ಲೇ ನೀವು ದೊರಕಿಸ್ಕೊಡಿ ಅಂತ ಎಚ್ ಕೆ ಎಚ್ ಮುನಿಯಪ್ಪರವರು ಆಹಾರ ಇಲಾಖೆಯ ಸಚಿವರಾಗಿದ್ದರೆ ನಿಮಗೆ ಮತ್ತು ಜಿಲ್ಲಾಧಿಕಾರಿಯವರು ಇದ್ರ ಬಗ್ಗೆ ಗಮನ ಹರಿಸಿ ಮತ್ತು ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಆಹಾರ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮಳೆಗಾಲ ಬಂತು ಅಂದರೆ ಈ ಮಳೆಗಾಲದಲ್ಲಿ ಅತಿ ಹೆಚ್ಚು ಬಳಕೆಯಾಗೋಂಥದ್ದು ಮಲೆನಾಡಿನ ಭಾಗದ ಹಳ್ಳಿ ಜನರಿಗೆ ಸೀಮೆಎಣ್ಣೆ. ಸೀಮೆಎಣ್ಣೆ ಇತ್ತು ಅಂದರೆ ಸೌದೆ ಕಚ್ಚೋಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ಮಳೆಗಾಲದಲ್ಲಿ ಅತಿ ಹೆಚ್ಚು ಬಳಕೆ ಮತ್ತು ಬೇಕಾಗುವಂಥ ವಸ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅದು ಕಡಿಮೆ ಸಿಗ್ತಾಯಿದೆ ಮತ್ತು ಯಾವಾಗ ಬೇಕೋ ಆಗ ಬರುತ್ತೆ. ದಯವಿಟ್ಟು ನಮ್ಮ ಕರ್ನಾಟಕ ರಾಜ್ಯದ ಕೆ ಎಚ್ ಮುನಿಯಪ್ಪನವರು ಆಹಾರ ಇಲಾಖೆಯ ನೀವು ಸಚಿವರಾಗಿರೋದ್ರಿಂದ ನಮ್ಮ ಮಲೆನಾಡು ಭಾಗದ ಜನರಿಗೆ, ಮಲೆನಾಡಿನ ಭಾಗದ ಜನರಿಗೆ, ಹಳ್ಳಿಯಲ್ಲಿ ಇರುವಂಥವರಿಗೆ ಇದು ಪ್ರಾಮುಖ್ಯತೆಯನ್ನು ವಹಿಸುವಂಥದ್ದು ಸೀಮೆಎಣ್ಣೆ. ಹಾಗಾಗಿ ಬಹಳ ನಮ್ಗೆ ಬೇಕಾಗಿರುವಂಥ ಒಂದು ವಸ್ತು. ದಯವಿಟ್ಟು ನೀವು ಈ ಮಲೆನಾಡಿನ ಭಾಗದ ಜನರಿಗೆ ಇಂಥ ಸಮಯದಲ್ಲಿ ನೀವು ಸಹಕರಿಸಿ ಈ ಸೀಮೆಎಣ್ಣೆ ಕೊಟ್ಟು ಅಂತ ನಾವು ಕೇಳ್ಕೊಳ್ತೀವಿ. ಯಾಕೆಂದರೆ ಸೀಮೆಎಣ್ಣೆ ಇತ್ತು ಅಂದರೆ ನಾವು ಈ ಚಳಿಯಾಗಿರುತ್ತೆ ಮತ್ತು ಸೌದೆ ಒಲೆ ಸೌದೆನೂ ಸಹ ಸ್ವಲ್ಪ ಚಂಡಿಯಾಗಿರುತ್ತೆ, ನಮಗೆ ಬೆಂಕಿ ಕಚ್ಚೋಕ್ಕೆ ಅನುಕೂಲ ಆಗುತ್ತೆ ಅಂತ ನಾವು ಕೇಳ್ಕೊಳ್ತಾ ಇದ್ವಿ. ಇತ್ತ ಜಿಲ್ಲಾಧಿಕಾರಿ, ಆಯಾ ಭಾಗದ ಜಿಲ್ಲಾಧಿಕಾರಿಯವರು ಸಹ ಇತ್ತ ಗಮನ ಹರಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಆಹಾರ ಇಲಾಖೆಯ ಯಾರು ಜಿಲ್ಲಾ ಇದರಲ್ಲಿ ಇರ್ತಿರಲ್ಲ ಜಿಲ್ಲೆಯಲ್ಲಿ, ಅವರು ಸಹ ಇತ್ತ ಗಮನ ಹರಿಸಿ. ಮಲೆನಾಡಿನ ಭಾಗದ ಜನರಿಗೆ ಸೀಮೆಎಣ್ಣೆ ಮಳೆಗಾಲದಲ್ಲಿ ಬಹಳ ಪ್ರಾಮುಖ್ಯವಾಗಿದೆ. ಮತ್ತು ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಈ ಸೀಮೆಎಣ್ಣೆ ಮಾರ್ಕ ಬರೋರು ಎರಡು ರೂಪಾಯಿ ಹಿಂಗೆ. ಆಗಲೇ ಚೆನ್ನಾಗಿತ್ತು ಸೀಮೆಎಣ್ಣೆ ತಗೊಳ್ಳೋಕ್ಕೆ, ನಮಗೆ ಎರಡು ರೂಪಾಯಿ ಕೊಟ್ಟು ತಗೊಬಿಡ್ತಿದ್ವಿ. ಈಗ ಅಂತೂ ರೇಷನ್ ಅಂಗಡಿಗೆ ಬರಬೇಕು, ರೇಷನ್ ಒಂದು ಸಲ ಕೊಡ್ತಾರೆ, ಸೀಮೆಎಣ್ಣೆ ಒಂದು ಸಲ ಕೊಡ್ತಾರೆ. ಹಾಗಾಗಿ ಬಹಳ ನಮಗೆ ಅನಾನುಕೂಲ ಆಗ್ತಾಯಿದೆ. ಯಾಕೆಂದರೆ ಮಳೆಯಲ್ಲಿ ಹೋಗಿ ತಗೋಬೇಕು, ಹಿಂಸೆ ಆಗ್ತಾಯಿದೆ. ಹಾಗಾಗಿ ದಯವಿಟ್ಟು ಸಚಿವರೇ ಇತ್ತ ಗಮನ ಹರಿಸಿ ಅಂತ ಸಹ ನಾನು ಕೇಳ್ಕೊಳ್ತೀನಿ. ಇದು ನಮಗೆ ಬಹಳ ಇಂಪಾರ್ಟೆಂಟು. ಯಾರಿಗೆ ಅಂದರೆ ನಮ್ಮ ಹಳ್ಳಿ ಜನರಿಗೆ. ಸೌದೆ ಇರುತ್ತೆ, ಸೌದೆನ ಕಚ್ಚಬೇಕು ಅಂತಂದರೆ ಭಾಳ ಕಷ್ಟ ಈ ಟೈಮಲ್ಲಿ. ಸೀಮೆಎಣ್ಣೆ ಇತ್ತು ಅಂದರೆ ಸುಲಭ. ನೀವೆಲ್ಲರೂ ಇತ್ತ ಗಮನ ಹರಿಸ್ತೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮಸ್ತೆ.